ದಸರಾ ಅಂದ್ರೆ ವೈವಿಧ್ಯಮಯಗಳ ಸಂಗಮ. ನನ್ನೊಟ್ಟಿಗೆ ಬಾಲ್ ಪೈಥಾನ್ ಇದೆ ದಸರಾ ಡಾಗ್ ಶೋನಲ್ಲಿ. ಅವ್ರನ್ನ ಮಾತನಾಡಿಸಿ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ, ಇಮ್ರಾನ್.
ಓಕೆ, ಏನು ಸರ್ ಇದು, ಏನು ಹೆಸರು ಸರ್ ಇದಕ್ಕೆ?
ಆಲ್ಬಿನೋ ಬಾಲ್ ಪೈಥಾನ್ ಅಂತ.
ಓಕೆ.
ಇದು ತುಂಬ ಈಸಿ ಮೇಂಟೆನೆನ್ಸು, byte ಮಾಡಲ್ಲ, ವೆನಮ್ ಇರಲ್ಲ ಇದರಲ್ಲಿ, zero ವೆನಮ್ಸು.
Okay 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 ಓಕೆ
ಈಗ ಈಗ ಜನರು ತುಂಬ ಲೈಕ್ ಮಾಡ್ತವ್ರೆ ಪೈಥಾನ್ ಅಂದರೆ, ಅದಕ್ಕೆ ಇಲ್ಲಿ ಜನ ನೋಡಲಿ ಅಂತ ತೊಗೊಂಬಂದಿದ್ದೀನಿ.
okay okay ಸಾಕ್ಬೋದಾ ಸರ್ ಇದನ್ನು?
ಆರಾಮಾಗಿ ಸಾಕ್ಬೋದು.
ನೀಟಾಗಿ ಬ್ರೀಫ್ ಮಾಡಿ, ಹೆಂಗೆ ಇದನ್ನು ಪರ್ಚೇಸ್ ಮಾಡಬೇಕು ಈ ಬಾಲ್ ಪೈಥಾನ ಅಂತಂದರೆ, ಅಂದರೆ ಪ್ರೊಸೀಜರ್ ಯಾವ ರೀತಿ ಇರುತ್ತೆ ಅಂತ.
ಬಾಲ್ ಆ ಥರ ಏನಿಲ್ಲ, ವಿತ್ ಪೇಪರ್, ಪ್ರವೇಶ್ ಪೇಪರ್ ವಿತ್ ಸಮೇತ ಬರುತ್ತೆ. ಸ್ಟಾರ್ಟಿಂಗ್ ಪ್ರೈಸ್ ಮೂವತ್ತೈದು ಸಾವಿರ ಆಗುತ್ತೆ ಚಿಕ್ಕ ಮರಿ ಬೇಕು ಅಂದರೆ. ರಾಯಲ್ ಬಾಲ್ ಪೈಥಾನ್ ಅಂತ ಬರುತ್ತೆ, ಅದು ಸ್ಟಾರ್ಟಿಂಗ್ ಪ್ರೈಸು. ಇದು ಬಂದು ನಿಮಗೆ ಒಂದೂವರೆ ಲಕ್ಷ ಆಗುತ್ತೆ.
ಓಕೆ ಓಕೆ
ತುಂಬ ಈಸಿ ಮೇಂಟೆನೆನ್ಸು, ಆರಾಮಾಗಿ ಮಾಡ್ಬೋದು. ಮಕ್ಕಳು ಕೂಡ ಏನು ಮಾಡಲ್ಲ ಇದು, ಮಕ್ಕಳು ಕೂಡ ಏನು ಮಾಡಲ್ಲ, ಜನ ಚೆನ್ನಾಗಿ ಸಾಕ್ಬೋದು.
ಹ್ಞೂ ಹ್ಞೂ ಓಕೆ, ಮೇಂಟೆನೆನ್ಸ್ ಯಾವ ರೀತಿ ಮಾಡ್ಬೇಕು ಸರ್ ಈ ಬಾಲ್ ಪೈಥಾನ ಮನೆಯಲ್ಲಿ ನಾವು?
ವೀಕ್ಲಿ ಒನ್ಸು ಫೀಡಿಂಗು, ನೀರು ಇರಲೇಬೇಕು ಎನಿ ಟೈಮು.
ಓಕೆ
ಫೀಡಿಂಗ್ ವಾರಕ್ಕೊಂದು ಸರ್ತಿ ವೈಟ್ ರ್ಯಾಟ್ ಬರುತ್ತೆ, ಹಾಕಿದ್ರೆ ಸಾಕು ಅಷ್ಟೇ.
ಓಕೆ ಓಕೆ ಎಲ್ಲಿ ಎಲ್ಲಿ ಪರ್ಚೇಸ್ ಮಾಡ್ಬೇಕು ಸರ್ ಇದನ್ನು?
ಇದು ನಮ್ಮದಿದೆ ನಂಬರ್, ಮೈಸೂರು ಪೆಟ್ ವರ್ಲ್ಡ್ ನಂಬರ್ ಹೇಳ್ಬೋದಾ?
ಏನು ಹೆಸರು? Mysuru pet world.
ಹೌದು, number ಹೇಳ್ಬೋದಾ?
Okay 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 ಹಾಂ ಹೇಳಿ ಸರ್, ಹೇಳಿ.
Seven eight double nine triple nine six eight one.
Okay
Mysuru petrol ಉದಯಗಿರಿಲಿದೆ, opposite Bharat petrol bunk.
okay okay ಎಷ್ಟು ಪ್ರೈಸ್ ಇದು?
ಇದು ಒಂದೂವರೆ ಲಕ್ಷ ಆಗುತ್ತೆ.
ಓಕೆ ಓಕೆ ಎಸ್, ನೀವು ಕೂಡ ಬಾಲ್ ಪೈಥಾನನ್ನು ಪರ್ಚೇಸ್ ಮಾಡಬೇಕು ಅಂದರೆ ಮೈಸೂರು ಪೆಟ್ ವರ್ಲ್ಡ್ಗೆ ವಿಸಿಟ್ ಮಾಡಬೇಕು. ಇದರ ಬೆಲೆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ. ಕ್ಯಾಮರಾ ಪರ್ಸನ್ ನಂದೀಶ್ ಜೊತೆ ಸುಬ್ರಹ್ಮಣ್ಯ ಆತ್ರೇಯ, Indian Tv, Mysuru.